ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋ ಏನಂದರೆ, ಇವತ್ತು ನಾನು ಊರಿಗೆ ಹೋಗಿದ್ದೆ ರಜದ ಮೇಲೆ. ನಿಮ್ಗೆ ಗೊತ್ತಿರ್ಬೋದು, ತುಂಬ ದಿನ ವೀಡಿಯೋ ಮಾಡ್ತಾಯಿತ್ತಲ್ಲ. ರಜದ ಮೇಲೆ ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿ ಬಂದಿದ ಮೇಲೆ ನಮ್ಮ ಆನೆ ಏನು ಮಾಡ್ದೆ ಕೊಟ್ಟ ನನ್ನ ಮೇಲೆ ಕೋಪ ಮಾಡಿಕೊಂಡು ಏನೇನು ಮಾಡ್ದ ಅಂತ ಹೇಳಿದ್ರೆ ನೀವು ನೆನ್ಸ್ಕೊಬಿಟ್ರೆ ಶಾಕ್ ಆಯ್ತೀರಾ. ಕೊನೆ ತನಕ ವೀಡಿಯೋ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ಏನಕ್ಕಾದ್ರೆ ಆ ಥರ ಒಂದು ಶಾಕ್ ಕೊಟ್ಟ ನಮ್ಮ ಅಣ್ತಮ್ಮ ಕೋಪ ಮಾಡಿಕೊಂಡು ಏನಂತ ಕೊನೆ ತನಕ ವೀಡಿಯೋ ನೋಡಿ, ಓಕೆನಾ? ಬಾಯ್. ನಮ್ಮ ಆನೆ ಮಾಡ್ತಿರೋ ಕೆಲಸ ನೀವು ನೋಡ್ಬಿಟ್ರೆ ಶಾಕ್ ಆಯ್ತೀರಾ. ನೋಡಿ, ಒಂದು ಮರದ ಕೊಂಬೆನ ಮುರಿದುಬಿಟ್ಟು ಅದರಲ್ಲಿ ಫುಲ್ಲು ಆಟ ಆಡ್ತಾವನೆ ನೋಡಿ. ಯಾವ ಥರ ಆಟ ಆಡ್ತಾನೆ ನೋಡಿ. ಅಲ್ಲಿ ಅಲ್ಲಿ ನೋಡಿ, ನೋಡ್ತಾ ಇದ್ದೀರಲ್ಲ, ನನ್ನನ್ನೇ ಗುರೈಸ್ಕೊಂಡು ನೋಡ್ತಾವನೆ ನೋಡಿ. ಮದಗಿದ ಬರೋ ಥರ ಇರ್ಬೋದು ನಮ್ಮ ಆನೆಗೆ. ಸ್ವಲ್ಪ ರೋಷ ಕೋಪ ಎಲ್ಲ ಜಾಸ್ತಿ ಇದೆ ನಮ್ಮ ಆನೆಗೆ. ಅಲ್ಲಿ ನೋಡಿದ್ರ ನೋಡಿದ್ರ ಎಲ್ಲಾದರೂ ನಾನು ಬೇರೆ ನನ್ನ ಮೇಲೆ ಕೋಪನ ಎಲ್ಲಾದರೂ ಮರಗಿಡ ಮುಗಿಸ್ತಾವನ ಅಂತ ಅನಿಸ್ತಾ ಇದೆ. ಏನಕ್ಕಾದ್ರೆ ನಾನು ಬೇರೆ ರಜೆ ಹಾಕಿ ಹೋಗ್ಬಿಟ್ಟಿದ್ದೆ ತುಂಬ ದಿನ. ಕೋಪ ಮಾಡ್ಕೊಂಡಿದ್ದಾನೆ ನಮ್ಮ ಆನೆ. ಯಾವ ಥರ ಒಂದು ಇದು ಮಾಡ್ತಾವನೆ ನೋಡಿ. ನಾನು ಮಾತಾಡೋದೆಲ್ಲ ಅವನಿಗೆ ಅರ್ಥ ಆಗ್ತದೆ. ಅದು ಪಕ್ಕದಲ್ಲೇ ಇದ್ದೀನಿ, ಕೇಳಿಸ್ತಾ ಇದೆ.
ಸ್ಟ್ರೈಟಾಗಿದ್ದ ಮರನ ಮುರಿದು ಒಳ್ಳೆ ಬೆಂಡ್ ಬೆಂಡ್ ಮಾಡಿ ಆಟ ಆಡ್ತಾವನೆ ನೋಡಿ. ಕಾಲಲ್ಲೆಲ್ಲ ಒದಿತಾವನೆ ನೋಡಿ. ಆಟ ಆಡೋದು, ಕೋಪ ಗೀಪ ಏನಿಲ್ಲ, ಸುಮ್ಮನೆ ಆಟ ಆಡೋದು ನೋಡಿ. ಕೂಗಾಡ್ತಾವನೆ, ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ ನೋಡಿ. ನೋಡ್ಲಿ ಅಂತಾನೆ ಮಾಡ್ತಾವನಪ್ಪ ಅವನು. ಬುಡ ಸಮೇತ ಕೀಳಕ್ಕೆ ಟ್ರೈ ಮಾಡ್ತಿದ್ದಾನೆ. ಕೋಪ, ನಮ್ಮ ಮನೆಗೆ ನಿಜವಾಗ್ಲೂ ಕೋಪ ಬಂದ್ಬಿಟ್ಟಿದೆ. ಮದ ಬರೋ ಟೈಮ್ ಆಗ್ಬಿಟ್ಟಿದೆ ಕಾಣ್ತದೆ ನೋಡಿ. ಯಾವ ಥರ ಒಂದು ಇದು ಮಾಡ್ತಾವನೆ ರೋಷ ನೋಡಿ. ನನ್ನ ಕಡೆನೇ ನೋಡ್ತಾ ಇರೋದು ಅವನು. ನನ್ನ ನೋಡೋದು, ಆ ಕಡೆ ನೋಡೋದು ನೋಡಿ. ಏಯ್ ಅಂತಮ್ಮ, ವಾಹ್ ವಾಹ್ ವಾಹ್, ನೋಡಿ. ಲೇ ಯಾಕ ಕೋಪ? ನಾನು ನೋಡೋದು ಆ ಕಡೆ ಫೈಟ್ ಮಾಡೋದು ಅವ್ನು ನೋಡಿ. ಕೋಪನೇ ಮಾಡ್ಕೊಂಡಿದ್ದಾನೆ, ನಿಜವಾಗ್ಲೂ ಕೋಪ ಮಾಡ್ಕೊಂಡಿದ್ದ ನಮ್ಮ ಆನೆ ನನ್ನ ಮೇಲೆ. ಚೆನ್ನಾಗಿನೇ ಇದೆಯಲ್ಲ. ಇನ್ನೊಂದು ವಿಷಯ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಕೋಪ ಮಾಡ್ಕೊಂಡ್ರೆ ಆನೆಗಳು ಸಹಿಸ್ಕೊಳ್ಳುತ್ತೆ ಅಂತೆ, ಅದೇ ಆನೆಗಳು ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ರೆ ಸಹಿಸ್ಕೊಳಕ್ಕಾಗಲ್ಲ. ನಾವು ಕೋಪ ಬಂದು ಒಂದೇಟು ಹೊಡಿಬೋದು, ಒಂದೇಟು ಬೈಬೋದು, ಏನಾದರೂ ಅವುಗಳನ್ನ ಗೇಲಿ ಮಾಡ್ಬೋದು. ಅದೇ ಒಂದು ಆನೆಗಳು ಆ ಥರ ಕೋಪ ಮಾಡ್ಕೊಂಡು ಏನಾದರೂ ಮಾಡೋಕ್ಕೆ ಮನಸ್ಸು ಮಾಡ್ತಂದ್ರೆ ನಿಜವಾಗ್ಲೂ ಏನೂ ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಏ ಬಾ, ಹೋಗ ಬಾ ಅಣ್ತಮ್ಮ, ಏಯ್ ಹೋಗ ಬಾ. ಸುಮ್ಮನೆ ಏನು ಹೇಳ್ತೀನಿ ನೋಡೋಣ. ಇವೊಂದೊಂದು ಆಟ ನೋಡಿ. ಆ ಮರನಂತೂ ಮುರಿದು ಯಾವ್ದಕ್ಕಿಲ್ಲಂಗೆ ಮಾಡ ಮಾಡ ಮಾಡಿದ್ದಾನೆ. ಬಾ ಏಯ್ ಎಂಟಮ್ಮ, ಏಯ್ ಸೌಂಡೇ ಇಲ್ಲ ಇವಂದು. ಬಾ, ಹೋಗದಾ ಮನೆಗೆ? ಏ ಆನೆ ಬಾ. ನೀನು ಹೋದ್ರೆ ಹೋಗು, ನಾನು ಬರಲ್ಲ ಅಂತ ಅವನು ಕಾಣ್ತದೆ ನೋಡಿ. ಪುನಃ ಮತ್ತೆ ಹಿಡ್ದ ಹಂಗೆ ರೀ. ತುಂಬ ಹೊತ್ತು ಹಂಗೆ ಆಟಾಡಿ ಆಟಾಡಿ ನೋಡಿ ಮತ್ತೆ ಸ್ಟಾರ್ಟ್ ಮಾಡ್ದ. ಕೋಪ.
ಸಡನ್ನಾಗಿ ಓಡಿ ಬರ್ಬೇಕಂತ ಇವಾಗ ನಮ್ಮ ಜೊತೆ ಜಗಳಕ್ಕೆ. ಏನು ಮಾಡ್ತೀನಿ ಹೇಳಿ, ನಾನು ಇಲ್ಲೇ ಕೂತ್ಕೊಂಡೇ ಇರ್ತೀನಿ. ನನ್ನನ್ನೇ ನೋಡ್ತಾವನೆ ನಮ್ಮ ಆನೆ, ಅಟ್ಯಾಕ್ ಮಾಡ್ತಾನೆ ಇವಾಗ ಪಕ್ಕ. ನೋಡಿ ನಮ್ಮ ಅಣ್ತಮ್ಮ ಇವಾಗ ನನ್ನ ಮೇಲೆ ಕೋಪ ಮಾಡಿಕೊಂಡು ಫೈಟಿಗೆ ರೆಡಿಯಾಗಿದ್ದಾನೆ. ಹಂಗೆಲ್ಲ ಹೇಳ್ತೀನಿ ಅಂತ ಏನು ಅನ್ಕೋಬಿಡಿ, ಆ ಥರ ಏನಿಲ್ಲ ಪಾಪ, ಸುಮ್ಮನೆ ಆಟ ಆಡ್ತಿರೋದು. ಬರ್ತಾವನೆ. ಓಹೋ, ನೋಡ್ತಾ ಇರ್ಬೋದು ನಮ್ಮ ಆನೆ ಎಷ್ಟೊಂದು ಕೋಪ ಮಾಡಿಕೊಂಡು ಹೆಂಗೆ ಫೈಟ್ ಮಾಡ್ತಾ ಇದೆ ಮರ ಗಿಡ ಜೊತೆ. ಪರವಾಗಿಲ್ಲ ಬಿಡಿ, ನೋಡೋಣ, ಆಮೇಲೆ ವಿಡಿಯೋ ಮಾಡ್ತೀನಿ. ಸುಮ್ಮನೆ ಇವನು ಆಟ ಆಡ್ತಿದ್ದಲ್ಲ, ಅದಕ್ಕೆ ನಿಮ್ಗೊಂದು ವಿಡಿಯೋ ಮಾಡಿ ತೋರ್ಸೋಣ ಅಂತ ಮಾಡಿದಷ್ಟೇ, ಓಕೆನಾ? ವಿಡಿಯೋ ಇಷ್ಟ ಆಗಿರ್ಬೋದು, ಆಯಿತಾ? ಬನ್ನಿ. ಇವನಿಗೆ ಎಷ್ಟು ಕೋಪ ಇದೆ ಅಂದರೆ ಅದನ್ನ ಹೇಳೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ. ಏನಕ್ಕೆ ಗೊತ್ತಾ, ಇವನ ಬಿಟ್ಟು ಬಿಟ್ಟು ಹೋಗ್ಬಿಟ್ಟಿದ್ದಲ್ಲ ನಾನು, ಆ ಒಂದು ಕಾರಣಕ್ಕೆ ನಮ್ಮ ಆನೆ ಕೋಪ ಮಾಡ್ಕೊಬಿಟ್ಟಿದೆ ನನ್ನ ಮೇಲೆ. ಕೋಪ ಮಾಡಿಕೊಂಡು ಇವತ್ತು ಏನೇನು ಮಾಡ್ದ ಎಂತ ಅಂತ ನೀವೇ ನೋಡಿರ್ತೀರ ಅಲ್ವಾ? ನಾನು ಆಮೇಲೆ ಸುಮ್ಮನೆ ಇದ್ದೆ, ಏನಪ್ಪ ಯಾಕಪ್ಪ ಕೋಪ ಮಾಡ್ಕೊಂಡಿದ್ಯಾ ಅಂತ ಮಾತಾಡಿ ಇವಾಗ ಸಮಾಧಾನ ಮಾಡಿದ್ದೀನಿ ನಮ್ಮ ಆನೆನ. ಒಂಥರ ಇದು ಮಾಡ್ತಿದ್ದಪ್ಪ, ನನ್ ನನಗೇನೆ ಒಂಥರ ಭಯ ಆಗೋಯ್ತು ಇವ್ನು ಆಡೋದು ನೋಡಿ. ಏನಕ್ಕಾದ್ರೆ ಆಮೇಲೆ ಎಲ್ಲಾದ್ರೂ ರುಚಿ ಗಿಚ್ಚಿ ಗೆದ್ದು ನಮ್ಮ ಮೇಲೆ ದಾಳಿ ಗಿಳಿ ಮಾಡ್ಬಿಟ್ರೆ, ದಾಳಿ ಏನು ಮಾಡಲ್ಲ ನಮ್ಮ ಆನೆ, ಪ್ರಾಣ ಹೋದ್ರು ಆ ಕೆಲಸ ಮಾಡಲ್ಲ, ಆಯಿತಾ? ಅದು ಬೇರೆ ವಿಷಯ. ಆದರೆ ಕೋಪ ಮಾಡ್ಕೊಂಡ ಪಾಪ, ಪರವಾಗಿಲ್ಲ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಕೊನೆಯ ತನಕ ನಮ್ಮ ವಿಡಿಯೋ ನೋಡಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು, ಓಕೆನಾ? ನಮ್ಮ ಮನೆ ನೋಡಿರ್ತೀರಲ್ಲ, ಖುಷಿಯಾಗಿರ್ಬೋದು. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. ಇದು ಸಿಂಪಲಾಗಿ ಒಂದು ವಿಡಿಯೋ ಮಾಡಿದ್ದು ಅಷ್ಟೇ, ಓಕೆನಾ? ಟಾಟಾ.